ಎಲ್ಲರಿಗೂ ನಮಸ್ಕಾರ, C K Hungry Foodie YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಒಂದು masala puri ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾಗಿರುತ್ತೆ. ಈ ಥರ ಮಸಾಲೆ ಪುರಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಹೊಸ್ದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ಏನೇನು ಐಟಮ್ ಬೇಕು ಅಂತ ಹೇಳ್ತೀನಿ. ಪಾಲಕ್ ಸೊಪ್ಪು ನಾನು ಅರ್ಧ ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಪುದೀನ, ಪುದೀನ ಚೂರು ಹಾಕಿ, ಪಾಲಕ್ ಸ್ಮೆಲ್ ಬರಬೇಕಲ್ವ, ಅದಕ್ಕೋಸ್ಕರ ಪುದೀನ ಚೂರೆ. ಆಮೇಲೆ ಒಂದೇ ಒಂದು ಟೊಮೊಟೊ, ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ನಾನು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ಚಕ್ಕೆ, ಒಂದೇ ಒಂದು ಸ್ಟಾರ್ ಅನಾನಸ್ ಹೂವು, ಒಂದು ನಾ ಎರಡು ಮರಾಠ ಮೊಗ್ಗು, ಆಮೇಲೆ ಒಂದು ಆರು ಏಳಷ್ಟು ಲವಂಗ, ಆಮೇಲೆ ಸ್ವಲ್ಪ ಕಾಳುಮೆಣಸು ಖಾರಕ್ಕೆ, ಆಮೇಲೆ ಒಂದು ನಾಲ್ಕು ಕಲ್ಲುವ್ವ, ಆಮೇಲೆ ಒಂದೇ ಒಂದು ಅರ್ಧ ಮುಷ್ಟಿಯಷ್ಟು ಹುರ್ಗಡ್ಲೆ, ಆಮೇಲೆ ಒಂದೇ ಒಂದು ಚೂರು ಕಾಯಿ. ನಾನಿಲ್ಲಿ ಬೆಳ್ಳುಳ್ಳಿ ಶುಂಠಿ ತಗೊತಾ ಇಲ್ಲ, ನಾನು ಪೇಸ್ಟ್ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಇದಕ್ಕೆ ರುಬ್ಬೋದಿಲ್ಲ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಒಂದ್ಸಲಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ಇದನ್ನು ನೈಸಾಗಿ ರುಬ್ಬಬೇಕು, ಫುಲ್ಲು ನೈ ತರ್ತರಿಯಾಗಿರಬೇಡಿ, ಫುಲ್ಲು ನೈಸಾಗಿರಲಿ. ನೋಡಿ, ನೈಸಾಗಿ ರುಬ್ಬಿದ್ದೀನಿ ನಾನು ಈ ಥರ. ನಾನಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಯೂಸ್ ಮಾಡ್ತೀನಿ, ಇದರಲ್ಲಿ ಬೇರೆ ಥರ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ನೀವು ರುಬ್ಬೋದಕ್ಕೆ ಹಾಕಿಲ್ಲ. ನೋಡಿ, ಒಂದು ಲೋಟದಲ್ಲಿ ನಾನು ಕಡಲೆ ಹಿಟ್ಟನ್ನು ನೀರಿಗೆ ಕಲಸಿ ಇಟ್ಕೊಂಡಿದ್ದೀನಿ, ಮಸಾಲೆ ಗಟ್ಟಿ ಬರೋಕ್ಕೋಸ್ಕರ. ನೋಡಿ, ಬಟಾಣಿನೂ ಬೆಂದಿದೆ, ಹಾಗೆ ಬಟಾಣಿ ನೀರು ತಯಾರಾಗಿದೆ. ಬಟಾಣಿ ನೀರು ಮಸಾಲೆಗೆ ಯೂಸ್ ಮಾಡಬೇಕು. ನಾನು ಈಗಾಗಲೇ ಮಾಮೂಲಿ masala puri ಯಾವ ರೀತಿ ಮಾಡೋದು ಸ್ಟ್ರೀಟಲ್ಲಿ ಅಂತ ತೋರಿಸಿದ್ದೀನಿ, ಅದರಲ್ಲೂ ಇದೇ ಥರ ಮಾಡಿರೋದು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿ, ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಈಗ ರುಬ್ಬಿರೋಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ಬೇಯಿಸಿರೋಂಥ ಬಟಾಣಿ ನೀರು, ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಲೈಟಾಗಿ ಕುದಿ ಬರಲಿ ಒಂಚೂರು. ನೋಡಿ, ಅದಕ್ಕೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ಚೂರು. ಕಲ್ಲುಪ್ಪೆ ಹಾಕ್ಕೊಳ್ಳಿ, ಪುಡಿ ಉಪ್ಪು ನಿಮಗೆ ಟೇಸ್ಟ್ ಬರೋಲ್ಲ. ಕಲ್ಲುಪ್ಪು ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ ಮಸಾಲೆದು, ಅದಕ್ಕೋಸ್ಕರ ಇದು ತುಂಬ ಗ್ರೀನಾಗಿ ಬರುತ್ತೆ ನಿಮಗೆ ಮಸಾಲೆ. ನೋಡಿ, ಈಗ ಕುದೀತಾ ಇದೆ ಸರಿ ಲೈಟಾಗೆ. ಇದಕ್ಕೆ ಈ ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೋಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೆಳ್ಳುಳ್ಳಿ ಶುಂಠಿ ರುಬ್ಬಕ್ಕೆ ಹಾಕ್ಕೋಬೋದು, ಆವಾಗ ಟೇಸ್ಟು ಚೂರು ಚೇಂಜ್ ಆಗುತ್ತೆ. ಇದನ್ನು ಈ ಥರ ಮಾಡಿ, ಇದನ್ನು ನಿಮಗೆ ಆ ಬೆಳ್ಳುಳ್ಳಿ ಅರೋಮ ಬಾಯಿಗೆ ಚೆನ್ನಾಗಿ ಸಿಗುತ್ತೆ, ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಈಗ ಅದಕ್ಕೇ ನೆನೆಸಿರೋ ಅಂಥ ಕಡಲೆ ಹಿಟ್ಟಿನ ನೀರನ್ನು ಹಾಕ್ಕೊತಾ ಇದ್ದೀನಿ. ನಾನು ಇಷ್ಟಕ್ಕೆ ಒಂದು ಚಮಚ ಅಷ್ಟು ಕಡಲೆ ಹಿಟ್ಟು ನೆನೆಸಿಟ್ಕೊಂಡಿದ್ದೆ.
ಯಾಕಂದರೆ ನಿಮಗೆ ಗಟ್ಟಿ ಬರೋಕ್ಕೋಸ್ಕರ. ನಿಮಗೆ ಜಾಸ್ತಿ ಗಟ್ಟಿ ಬೇಕು ಅಂದರೆ ಜಾಸ್ತಿ ನೆನೆಸ್ಬೋದು, ಏನು ತೊಂದರೆ ಇಲ್ಲ. ಈಗ ಇದು ಕುದೀಲಿ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ತುಂಬ ಕುದಿಸ್ಬೇಕು ನೀವು ಮಸಾಲೆ, ಯಾಕೆಂದರೆ ಪ ಪಾಲಕ್ಕು ಪುದೀನ ಎಲ್ಲ ಹಸಿ ಹಾಕಿರೋದ್ರಿಂದ ಒಂದು ಹತ್ತು ನಿಮಿಷ ನೀವು ಕುದಿಸಿ, ಆವಾಗ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಬೇಕು. ನೋಡಿ ಈಗ ಮಸಾಲೆ ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಫಸ್ಟು ಪುರಿ ಪುಡಿ ಮಾಡ್ಕೊಳ್ಳಿ. ಅದಕ್ಕೆ ಬೇಯಿಸಿರೋ ಅಂಥ ಬಟಾಣಿ, ಆಮೇಲೆ ನೋಡಿ ಪಾಲಕ್ ಮಸಾಲೆ ಎಷ್ಟು ಗ್ರೀನ್ ಆಗಿದೆ ನೋಡಿ ಮಸಾಲೆ, ತುಂಬ ಚೆನ್ನಾಗಿರುತ್ತೆ, ಹೊಸ ಥರ ಟೇಸ್ಟ್ ಇರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಇಷ್ಟಪಡ್ತೀರಾ ನೀವು. ಆಮೇಲೆ ಸ್ವಲ್ಪ ಖಾರ ಚಟ್ನಿ, ಸ್ವಲ್ಪ Sweet Chutney. ಈ ಖಾರ Sweet Chutney ಯಾವ ರೀತಿ ಮಾಡೋದು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೊಸರು, ರುಚಿಗೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಚೂರು ಖಾರದ ಪುಡಿ, ಆಮೇಲೆ ಸಣ್ಣಗಚ್ಚಿರೋ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸಣ್ಣಗಚ್ಚಿರೋ ಟೊಮೆಟೊ, ಹಾಗೆ ಸಣ್ಣಕ್ಕೆ ತುರಿದಿರೋ ಅಂಥ ಕ್ಯಾರೆಟು, ಕೊನೆಗೆ ಸ್ವಲ್ಪ ಸೇವು, ಒಂದು ಸೌತೆಕಾಯಿ ಚೆನ್ನಾಗಿ ಕಾಣಲಿ ಅಂತ. ನೋಡಿ ಪಾಲಕ್ ಮಸಾಲೆ ಪುರಿ ರೆಡಿಯಾಗಿದೆ. ಈ ಚಳಿಗೆ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಒಂದ್ಸಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. Thank you.